ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಎಲ್ಲರನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಈ ಕಾರ್ಯಕ್ರಮ ಮುಖಾಂತರ ನೀವು ದೇವರ ವಾಕ್ಯವನ್ನು ನೀವು ಕೇಳಿ ನಿಮಗೆ ಹೆಚ್ಚು ಇನ್ನೂ ಹೆಚ್ಚು ಆಸಕ್ತಿಯಿಂದ ಕ್ರಿಸ್ತನ ಹಿಂದೆ ಹೋಗಲಿಕ್ಕೆ ಈ ವಾಕ್ಯ ನಿಮಗೆ ಸಹಾಯ ಮಾಡ್ತದೆ. ದೇವರ ಆತ್ಮ ನಿಮಗೆ ಸಹಾಯ ಮಾಡ್ತಾ ಉಂಟು. ಈ ವಾಕ್ಯದಲ್ಲಿ ಜೀವ ಉಂಟು. ಈ ಸಮಯದಲ್ಲಿ ದೇವರ ವಾಕ್ಯಕ್ಕೆ ಹೋಗುವ ಮೊದಲು ನಾವು ಪ್ರಾರ್ಥಿಸುವ, ಪ್ರಾರ್ಥನೆ ಮಾಡುವ ಮತ್ತು ವಾಕ್ಯ ಭಾಗ್ಯಕ್ಕೆ ನಾವು ಹೋಗುವ. ಪ್ರಿಯರೇ, ಪ್ರೀತಿ ಸ್ವರೂಪನಾದ ತಂದೆಯಾದವರೇ, ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ವಾಕ್ಯವನ್ನು ಕೇಳ್ತಾರೆ. ಪರಿಶುದ್ಧ ಆತ್ಮನೇ, ಇವರಿಗೆ ನಿನ್ನ ಸಹಾಯ ಬೇಕು. ಅರ್ಥವಾಗುವಾಗೆ ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಈ ಕೇಳಿದ ವಾಕ್ಯ ಕಥನೆ ಅವರ ಒಳಗೆ ಹೋಗಿ ಕಥನೆ ಕಾರ್ಯರೂಪಕ್ಕೆ ಬರಲಿ ಕಥನೆ ನಾನು ಪ್ರಾರ್ಥನೆ ಮಾಡ್ತೇನೆ. ಆಸಕ್ತಿಯಿಂದ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಬಿತ್ತಿದ ಬೀಜ ಕರ್ತನೆ ಮೊಳಕೆ ಬಂದು ಗಿಡವಾಗಿ ನೂರಷ್ಟು ಫಲ ಕೊಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಇವರಿಗೋಸ್ಕರ. ಕರ್ತನೆ ಕೂಡ ಪರಿಶುದ್ಧಾತ್ಮ ನಿನ್ನ ಸಹಾಯ ಮಾಡು. ಪರಿಶುದ್ಧಾತ್ಮ ನಿನ್ನ ಸಹಾಯ ಬೇಕು ಕರ್ತನೆ. ನಿನ್ನ ಸಹಾಯ ಇಲ್ಲದೆ ನಾನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಸಹಾಯ ಮಾಡಿ, ನೀನು ಮಾತಾಡಬೇಕು, ನಾವು ಕೇಳಬೇಕು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಪ್ರಿಯರೇ, ನಾವು ದೇವರ ವಾಕ್ಯಕ್ಕೆ ಹೋಗುವ. ದೇವರ ವಾಕ್ಯ ಎರಡನೇ ತೆಸಲೋನಿಕ ತೆಸಲೋನಿಕ ಪತ್ರಿ ಪತ್ರಿಕೆ ಅದರಲ್ಲಿ ಎರಡರಲ್ಲಿ ಹದಿಮೂರರಿಂದ ಪ್ರಿಯರೇ ನಾವು ಧ್ಯಾನಿಸುವ. ಏಕೆ ದೇವರ ವಾಕ್ಯ ಕೇಳಿ ನಿಮಗೆ ತಿಳ್ಕೊಳ್ಳಿಕ್ಕೆ ದೇವರ ಕೃಪೆ ಉಂಟು, ನಿಮ್ಮ ಮೇಲೆ ಉಂಟು, ನಮ್ಮ ಮೇಲೆ ಕೂಡ ದೇವರ ಕೃಪೆ ಉಂಟು. ನಾವು ಕೃಪೆಯಿಂದಲೇ ಜೀವಿಸ್ತಾ ಇದ್ದೇವೆ. ಇಲ್ಲಿ ದೇವರ ವಾಕ್ಯ ನಾವು ಓದುವ. ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ ಹೇಳ್ತಾನೆ. ಕರ್ತನಿಗೆ ಪ್ರಿಯರಾಗಿರುವ ನೀವು ಯಾರಾಗಿದ್ದೀರಿ ಪ್ರಿಯರೇ? ನೀವು ಪ್ರಿಯರು ದೇವರಿಗೆ. ಯೇಸು ನಿಮ್ಮನ್ನು ಪ್ರೀತಿ ಮಾಡ್ತಾನೆ. ದೇವರ ಮಕ್ಕಳಿಗೆ ಯೇಸು ಪ್ರೀತಿ ಮಾಡ್ತಾ ಇದ್ದಾನೆ. ಅದಕ್ಕೆ ಪೌಲನು ಇಲ್ಲಿ ಬರೆಯುತ್ತಿದ್ದಾನೆ, ಕರ್ತನಿಗೆ ಪ್ರಿಯರಾಗುವ ಆಗಿರುವ ಸಹೋದರರೇ ಎಂದು ಬರೆಯುತ್ತಾ ಇದ್ದಾನೆ. ನೀವೆಲ್ಲರೂ ಸಹೋದರರು ಸಹೋದರಿಯರು ಎಲ್ಲರೂ, ಏಕೆ ಆತ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಪುನಃ ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ. ಹೇಗೆ ನೀವು ಶುದ್ಧೀಕರಿಸಲ್ಪಟ್ಟಿದ್ದೀರಿ? ಪರಿಶುದ್ಧ ಆತ್ಮನಿಂದ ನೀವು ಶುದ್ಧೀಕರಿಸಲ್ಪಟ್ಟಿದ್ದೀರಿ. ಪರಿಶುದ್ಧ ಆತ್ಮ ನಿಮಗೆ ಶುದ್ಧಿ ಮಾಡಿದ್ದಾನೆ ನಿಮಗೆ.
ಶುದ್ಧೀಕರಿಸಲ್ಪಟ್ಟವರಾಗಿದ್ದೀರಿ ನೀವು. ಆತನು ನಿಮಗೆ ಶುದ್ಧಿ ಮಾಡಿದ್ದಾನೆ. ಏಕೆ? ಪರಿಶುದ್ಧಾತ್ಮನು ನಿಮಗೇನು ಮಾಡ್ದ? ಯೇಸುಗೆ ತೋರಿಸಿದ. ಪರಿಶುದ್ಧಾತ್ಮನ ಕೆಲಸ ಏನು? ಯೇಸುಗೆ ತೋರಿಸುವುದು, ಶಿಲುಬೆಗೆ ತೋರಿಸುವುದು. ಯೇಸು ಮಾಡಿದ ತ್ಯಾಗವನ್ನು ತೋರಿಸಿದ್ದಾನೆ ನಿಮಗೆ. ಯೇಸು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟದ್ದು ತೋರಿಸಿದ್ದಾನೆ. ಯೇಸು ನಿಮಗೋಸ್ಕರ ಪ್ರಾಣ ಕೊಟ್ಟದ್ದು ತೋರಿಸಿದ್ದಾನೆ. ಯೇಸು ಪುನರುತ್ಥಾನದನ್ನು ಆ ಪರಿಶುದ್ಧಾತ್ಮನು ತೋರಿಸುವುದು. ಆಗ ಒಬ್ಬ ವ್ಯಕ್ತಿಗೆ ಗೊತ್ತಾಗ್ತದೆ, ಏನು, ನಾನು ಯಾರಾಗಿದ್ದೇನೆ, ಆ ಮಹಾನ್ ವ್ಯಕ್ತಿ, ಆ ಮಹಾನ್ ವ್ಯಕ್ತಿ ಪರಿಶುದ್ಧ ಪರಿಶುದ್ಧ ವ್ಯಕ್ತಿ ಆತನು, ಯೇಸು ಕ್ರಿಸ್ತನು ಮಹಾನ್ ವ್ಯಕ್ತಿಯಾಗಿದ್ದಾನೆ ಆತನು. ಆತನ ಮುಂದೆ ನಾನು ಒಬ್ಬ ಪಾಪಿ ಎಂದು ಒಪ್ಪಲಿಕ್ಕೆ ಪರಿಶುದ್ಧಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಮತ್ತು ಪರಿಶುದ್ಧಾತ್ಮನಿ ನಿಮಗೆ ಸಹಾಯ ಮಾಡಿ ಒಪ್ಪುವ ಹಾಗೆ ಮಾಡ್ತಾನೆ. ಅದಕ್ಕೆ ಪರಿಶುದ್ಧಾತ್ಮನಿಂದ ನೀವು ಶುದ್ಧೀಕರಿಸಲ್ಪಟ್ಟಿದೆ, ಅಂದರೆ ನಿಮ್ಮ ಪಾಪ ಶುದ್ಧವಾಗಿದೆ, ಪಾಪದಿಂದ ನಿಮಗೆ ಬಿಡುಗಡೆ ಆಗಿದೆ ಎಂದು ಅರ್ಥ. ಇಲ್ಲಿ ನೀವು ಪರಿಶುದ್ಧಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆ ನಂಬಿಕೆಯನ್ನು ಇಟ್ಟು, ಯಾವುದರ ಮೇಲೆ ನಿಮ್ಮ ನೀವು ನಂಬಿಕೆ ಇಟ್ಟಿದ್ದೀರಿ ದೇವರ ಮಕ್ಕಳು? ಸತ್ಯದ ಮೇಲೆ. ಲೋಕದಲ್ಲಿ ಸತ್ಯ ಉಂಟು, ಅಸತ್ಯ ಉಂಟು, ಎರಡೂ ಉಂಟು. ಕೆಲವು ಸರಿ ಅಸತ್ಯ ನೀವು ಕೇಳ್ತೀರಿ, ಅದು ಸತ್ಯದಾಗಿಯೇ ತೋರುತ್ತದೆ, ಆದರೆ ಸತ್ಯ ಅಲ್ಲ. ಸತ್ಯ ಯಾರಾಗಿದ್ದಾನೆ? ಯೇಸು ಕ್ರಿಸ್ತನಾಗಿದ್ದಾನೆ ಸತ್ಯ. ಅದಕ್ಕೋಸ್ಕರ ಆ ಸತ್ಯದ ಮೇಲೆ ಪ್ರಿಯರೇ ನೀವು ನಂಬಿಕೆ ಇಟ್ಟಿದ್ದೀರಿ. ಸತ್ಯದ ಮೇಲೆ ನಂಬಿಕೆ ಇಟ್ಟು ನೀವು ಜೀವಿಸ್ತಾ ಇದ್ದೀರಿ, ಮುಂದೆ ಹೋಗ್ತಾ ಇದ್ದೀರಿ. ಆಗ್ಬೋದು ನಿಮ್ಮ ಜೀವಿತದಲ್ಲಿ ಹೋರಾಟ ಬರ್ಬೋದು, ಸಮಸ್ಯೆ ಬರ್ಬೋದು, ಎಚೆ ಚಿಂತೆ ಇರ್ಬೋದು, ಕಣ್ಣೀರು ಇರ್ಬೋದು, ಬೇರೆ ಬೇರೆ ವಿಷಯದಲ್ಲಿ. ಆದರೂ ನಿಮ್ಮ ದೃಷ್ಟಿ ಕರ್ತನ ಮೇಲೆ ದೃಷ್ಟಿ ಇಟ್ಟು, ಆ ಸತ್ಯದ ಮೇಲೆ ನೀವು ದೃಷ್ಟಿ ಇಟ್ಟಿದ್ದ ಕಾರಣ ನೀವು ಮುಂದೆ ಹೋಗ್ತಾ ಇದ್ದೀರಿ. ಅಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ? ಸತ್ಯದ ಮೇಲೆ ನಂಬಿಕೆ ನಂಬಿಕೆಯನ್ನಿಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದಲೇ ಆರಿಸಿಕೊಂಡದರಿಂದ, ಏನಂತೆ? ದೇವರು ನಿಮ್ಮನ್ನು ಆದಿಯಿಂದಲೇ ಆರಿಸಿಕೊಂಡಿದ್ದಾನೆ ಅಂತೆ. ಅದು ಹೇಗಪ್ಪ? ಆದಿಯಲ್ಲಿ ನಾನಿರಲಿಲ್ಲ ನಿಮಗೆ ಗೊತ್ತು. ಆದಿಯಲ್ಲಿ ಅಂತ್ಯವನ್ನು ನೋಡಿದ್ದಾನೆ ಆತನು. ಆದಿ ನೀನು ಹುಟ್ಟುವ ಮೊದಲೇ ಆತನು ನೋಡಿದ್ದಾನೆ. ಆತನು ಸರ್ವಶಕ್ತ ದೇವರಾಗಿದ್ದಾನೆ. ಆತನು ಎಲ್ಲವೂ ಬಲ್ಲವನಾಗಿದ್ದಾನೆ. ಈಗ ಏನು ನಡೆಯುತ್ತದೆ ಆತನಿಗೆ ಚೆನ್ನಾಗಿ ಗೊತ್ತುಂಟು. ನಿನ್ನ ಜೀವಿತದಲ್ಲಿ ಏನು ನಡೆಯುತ್ತದೆ ಚೆನ್ನಾಗಿ ಗೊತ್ತುಂಟು ಆತನಿಗೆ. ನೀನು ಮುಂದೆ ಏನಾಗ್ತದೆ ಅದು ಚೆನ್ನಾಗಿ ಗೊತ್ತುಂಟು. ನೀನು ಮುಂದೆ ಎಲ್ಲಿ ಹೋಗ್ತೇ ಚೆನ್ನಾಗಿ ಗೊತ್ತುಂಟು ಆತನಿಗೆ. ಆತನಿಗೆಲ್ಲ ಗೊತ್ತುಂಟು. ಒಂದೇ ನೀವು ಕತ್ತಲೆಯಲ್ಲಿ ಜೀವಿಸ್ತದೆ ಅದು ಕೂಡ ಗೊತ್ತುಂಟು. ಆತ ನೋಡ್ತಾ ಇದ್ದಾನೆ ಕತ್ತಲೆಯಲ್ಲಿ ಇವನು ಏನು ಮಾಡ್ತಾನೆಂದು. ಅದಕ್ಕೆ ಸರ್ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದಲೇ ಆರಿಸಿಕೊಂಡಿದ್ದಾನೆ.
ನೀವು ಅಪ ಆಕಸ್ಮಿಕವಾಗಿ ಬರಲಿಲ್ಲ ರಕ್ಷಣೆಗೆ, ಆದಿಂದಲೇ ಆರಿಸಿದ್ದಾನೆ. ಅದಕ್ಕೋಸ್ಕರ ಯಾರೋ ನಿಮಗೆ ಸುವಾರ್ತೆ ಸಾರಿದರು ಆಗ್ಬೋದು, ನಿಮ್ಮ ಸಾಕ್ಷಿ ಇರ್ಬೋದು. ಜೀವಿತದಲ್ಲಿ ಕಷ್ಟ ಬಂದ ಕಾರಣ, ಯಾ ಕಾಯಿಲೆ ಬಂದ ಕಾರಣ, ಯಾ ಬಡತನ ಬಂದ ಕಾರಣ, ಬೇರೆ ಬೇರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಾಕ್ಷಿ ಇರ್ತದೆ. ಆ ಕಾರಣದಿಂದ ಯಾರಾದರೂ ನಿಮಗೆ ಸುವಾರ್ತೆಯನ್ನು ಸಾರಿ ನೀವು ರಕ್ಷಣೆಗೆ ಬಂದಿದ್ದೀರಿ. ಪುನಃ ದೇವರ ವಾಕ್ಯ ಹೇಳ್ತದೆ, ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತೆ ಮಾಡುವವರಾಗಿದ್ದಕ್ಕೆ ಬದ್ಧರಾಗಿದ್ದೇವೆ. ಅದಕ್ಕೋಸ್ಕರ ಪೌಲನು ಬರೆಯುತ್ತದೆ, ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತೆ ಮಾಡ್ತೇವೆ, ನಾವು ಬದ್ಧರಾಗಿದ್ದೇವೆ ಹೇಳ್ತಾನೆ. ಏಕೆ? ನೀವು ರಕ್ಷಣೆ ಬಂದಿದ್ದಕ್ಕೆ ದೇವರಿಗೆ ಕೃತಜ್ಞ ಸ್ತುತಿ ಮಾಡ್ತೇವೆ ನಾವು. ಪೌಲನು ಬರ್ತೇನೆ, ನಾನು ಕೃತಜ್ಞ ಸ್ತುತಿ ಮಾಡ್ತೇನೆ ದೇವರಿಗೆ. ಏಕೆ? ಒಬ್ಬ ವ್ಯಕ್ತಿ ನಾಶನ ಮಾರ್ಗದಲ್ಲಿ ಇದ್ದವನು ದೇವರ ಕಡೆಗೆ ತಿರುಗಿದರೆ, ಆ ಬೆಳಕಿಗೆ ಬಂದರೆ, ಆತನು ರಕ್ಷಣೆ ಹೊಂದಿದರೆ ಅದಕ್ಕಿಂತ ಮಿಗಿಲಾದ ಸಂತೋಷ ಯಾವುದುಂಟು? ಅದು ದೊಡ್ಡ ಸಂತೋಷವಾಗಿದೆ. ಒಬ್ಬ ವ್ಯಕ್ತಿಗೆ ರಕ್ಷಣೆ ದೊಡ್ಡ ಸಂತೋಷ ಅದು. ಕೆಲವರಿಗೆ ರಕ್ಷಣೆ ಆಗಿದೆ ಎಂದು ಮೋಸದಲ್ಲಿದ್ದಾರೆ. ಒಂದರೆ ಧರ್ಮದಲ್ಲಿ ಹುಟ್ಟುವುದಾದರೆ ಅವ್ರಿಗೇನಾಗ್ತದೆ, ಅವ್ರಿಗೆ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ, ಅವ್ರಿಗೆ ಏನು ಮಾಡ್ತಾರೆ ಗೊತ್ತಿಲ್ಲ. ಆದ ಕಾರಣ ಏನಾಗ್ತದೆ, ಗೊತ್ತಿಲ್ಲದ ಕಾರಣ ಅವರು ಈ ರೀತಿ ಜೀವಿಸ್ತಾ ಇದ್ದಾರೆ. ಆದರೆ ದೇವರು ಏನು ಬಯಸ್ತಾನೆ? ಕ್ರಿಸ್ತ ಯೇಸುವಿನ ಮುಖಾಂತರ ಒಬ್ಬನು ರಕ್ಷಣೆ ಹೊಂದಬೇಕೆಂದು ಬಯಸ್ತಾನೆ. ಯಾವಾಗ ನಿಮಗೆ ಸುವಾರ್ತೆ ತಲುಪಿತು, ಆ ಸುವಾರ್ತೆ ಮುಖಾಂತರ ನೀವು ರಕ್ಷಣೆಗೆ ಬಂದಿದ್ರಿ, ದೊಡ್ಡ ಸಂತೋಷ. ಪರಲೋಕದಲ್ಲಿ ಕೂಡ ಸಂತೋಷ, ಭೂಲೋಕದಲ್ಲಿ ಕೂಡ ಸಂತೋಷ ಅಲ್ವಾ? ಎರಡು ಕಡೆಯಲ್ಲಿ ಸಂತೋಷ. ತೊಂಬತ್ತೊಂಬತ್ತು ಕುರಿಯಲ್ಲಿ ದೇವರ ವಾಕ್ಯ ಹೇಳ್ತದೆ, ಒಂದು ತಪ್ಪಿ ಹೋಯ್ತಂತೆ. ತಪ್ಪಿ ಹೋದ ಕುರಿ ಹುಡಿಕೊಂಡು ಹೋಗಿ ಅದು ಸಿಕ್ಕಿದ ನಂತರ ಹೆಗಲನ ಮೇ ಹೆಗಲ ಮೇಲೆ ಹಾಕಿ ತಂದನಂತೆ. ಏಕೆ? ಆಗ ದೊಡ್ಡ ಸಂತೋಷ ಆಯ್ತಂತೆ. ಎಲ್ಲಿ? ಪರಲೋಕದಲ್ಲಿ ಕೂಡ ಸಂತೋಷ ಆಯಿತು, ಇಲ್ಲಿ ಕೂಡ ಸಂತೋಷ ಆಯಿತು. ಏಕೆಂದರೆ ತಪ್ಪಿ ಹೋದನು ಹೋದವನು ರಕ್ಷಣೆಗೆ ಬಂದನು. ಅದಕ್ಕೆ ಸರ ದೇವರ ಚಿತ್ತ ಏನು? ಯಾರು ನಾಶವಾಗಬಾರದು, ಎಲ್ಲರೂ ರಕ್ಷಣೆ ಹೊಂದಬೇಕೆಂದು ದೇವರ ಚಿತ್ತವಾಗಿದೆ. ದೇವರು ಪ್ರಿಯರೇ ನಿಮ್ಮ ವಿಷಯದಲ್ಲಿ ಒಳ್ಳೆಯದನ್ನೇ ಬಯಸ್ತಾ ಇದ್ದಾನೆ. ದೇವರ ಯೋಜನೆ ಏನು? ನೀವು ಒಳ್ಳೆಯದಾಗಬೇಕು, ರಕ್ಷಣೆ ಮಾರ್ಗದಲ್ಲಿ ನಡೆಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ನೀವು ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕು, ನೀವು ಅಭಿಷಕ್ತರಾಗಿ ತುಂಬ ಹೋಗಬೇಕು, ಮುಂದೆ ಹೋಗಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಅಭಿಷೇಕ, ಒಬ್ಬ ವ್ಯಕ್ತಿಗೆ ಅಭಿಷೇಕ ವೆರಿ ಇಂಪಾರ್ಟೆಂಟ್. ಸೇವೆ ಮಾಡಬೇಕಾದ್ರೆ ಯಾ ದೇವರ ಮಗನಿಗೆ ಪರಿಶುದ್ಧಾತ್ಮನಿಂದ ತುಂಬಲ್ಪಡಬೇಕು, ಪರಿಶುದ್ಧಾತ್ಮನಿಂದ ಆತ ನಡೆಯಲ್ಪಡ ನಡೆಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪುನಃ ದೇವರು, ನೀವು ಹೀಗೆ ರಕ್ಷಿಸಲ್ಪಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕೆಂದು ದೇವರು ನಮ್ಮ ಸುವಾರ್ತೆಯ ಮೂಲಕವಾಗಿ ನಿಮ್ಮನ್ನು ಕರೆದನು. ಸುವಾರ್ತೆಯ ಮೂಲಕವಾಗಿ ನಿಮ್ಮನ್ನು ಕರೆದಿದ್ದಾನೆ.
ಈ ಸುವಾರ್ತೆ ನೀವು ಕೇಳಿದಿಂದ ದೇವರ ರಾಜ್ ದೇವರ ಕಡೆಗೆ ನೀವು ತಿರುಗಿದ್ದೀರಿ. ಇದೇ ಪೌಲನು ಬರೆಯುತ್ತಾ ಇದ್ದಾನೆ. ಆತನು ದೊಡ್ಡಸ್ತಿಗೆ ಬರೆಯೋದಿಲ್ಲ. ಆತನು ಏನು ಉಂಟು ಹೃದಯದಲ್ಲಿ ಆತನು ಹೇಳ್ತಾ ಇದ್ದಾನೆ, ಸಭೆಗೆ ಹೇಳ್ತಾ ಇದ್ದಾನೆ, ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕೆಂದು ದೇವರು ನಮ್ಮ ಸುವಾರ್ಥ ಮುಖ ಮುಖಾಂತರ, ನಾವು ಸಾರಿದ ಸುವಾರ್ತೆಯ ಮುಖಾಂತರ. ಕೆಲವರು ಈ ಈ ಸಮಯದಲ್ಲಿ ನೀವು ಸುವಾರ್ತೆ ಕೇಳ್ತಾ ಇದ್ದೀರಿ, ಕ್ರಿಸ್ತನ ಆ ಸುವಾರ್ತೆ ಕೇಳಿ ದೇವರ ಕಡೆಗೆ ತಿರುಗುತ್ತಾ ಇದ್ದೀರಿ. ಈಗ ರೈಟ್ ನಾವು ಕೂಡ ತಿರುಗುತ್ತಾ ಇದ್ದೀರಿ. ಮತ್ತು ನಿಮ್ಮನ್ನು ಕರೆದನು, ಹೀಗಿರಲಾಗಿ ಇಂದ ಸಹೋದರರೇ ಹೇಳ್ತಾನೆ. ಹೀಗಿರದ ಪುನಃ ಬುದ್ಧಿವಾದ ಹೇಳ್ತಾನೆ, ಹೀಗಿರ ಇರಲಾಗಿ ಸಹೋದರರೇ ದೃಢವಾಗಿ ನಿಲ್ಲಿರಿ ಹೇಳ್ತಾನೆ. ಏನು ಹೇಳ್ತಾನೆ? ನೀವು ದೃಢವಾಗಿ ನಿಲ್ಲಿರಿ ಹೇಳ್ತಾನೆ. ಗಟ್ಟಿ ನಿಲ್ಲಿರಿ, ನೀವು ದೃಢವಾಗಿ ನಿಲ್ಲಿರಿ ಆತನು ಹೇಳ್ತಾ ಇದ್ದಾನೆ. ಚಂಚಲ ಆಗಬೇಡಿರಿ. ಯಾರು ಏನು ಹೇಳ್ತಾನೆ ಅದು ಹೇಳ್ತಾನೆ, ನೀವು ಚಂಚಲ ಆಗಬೇಡಿರಿ. ನೀವು ಏನು ನಂಬಿದ್ದೀರಿ, ಈಗ ಸತ್ಯ ಸುವಾರ್ತೆ ನೀವು ಸ್ವೀಕಾರ ಮಾಡಿದಿರಿ, ನೀವು ಕ್ರಿಸ್ತನನ್ನು ಸ್ವೀಕಾರ ಮಾಡಿದಿರಿ, ಅದು ಸತ್ಯವಾಗಿದೆ. ನೀವು ದೃಢವಾಗಿ ನಿಲ್ಲಿರಿ. ಲೋಕದಲ್ಲಿ ಜೀವಿಸುವಾಗ ನಿಮಗೆ ಸಮಸ್ಯೆ ಬರಬಹುದು ಬರಬಹುದು, ಆದರೆ ದೇವರಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಸಮಸ್ಯೆ ಬರುವುದಿಲ್ಲ ಎಂದು ಎಲ್ಲಿ ಕೂಡ ಸತ್ಯವೇ ಇದೆ ಎಲ್ಲಿಲ್ಲ. ಸಮಸ್ಯೆ ಬರಬಹುದು, ಕೊರತೆ ಬರಬಹುದು, ಬೇರೆ ಬೇರೆ ರೀತಿಯಲ್ಲಿ ಬರಬಹುದು. ನೀವು ಮಾತ್ರ ದೃಢವಾಗಿ ನಿಲ್ಲಬೇಕಂತೆ. ಏಕೆ? ದೇವರ ವಾಕ್ಯ ನಿಮ್ಮ ಒಳಗಿರಬೇಕು. ದೇವರ ವಾಕ್ಯ ನಿಮ್ಮ ಒಳಗಿದ್ದು ನಿಮ್ಮ ದೃಷ್ಟಿಯಲ್ಲಿ ಬೇಕು, ಕ್ರಿಸ್ತನಲ್ಲೇ ಇರಬೇಕು. ನೀವು ಅಲಗಾಡಬಾರ್ದು. ಆ ಸಮಸ್ಯೆ ಬಂತು, ಈ ರೋಗ ಬಂತು, ಅಲಗಾಡಬಾರ್ದು. ಏನಾಗುವುದಿಲ್ಲ. ನಿಮಗೆ ಗೊತ್ತುಂಟು ನೀವು ಎಲ್ಲಿಂದ ಬಂದಿದ್ದೀರಿ, ಎಲ್ಲಿಗೆ ಹೋಗ್ತೀರಿ ಎಂದು. ಯೇಸು ಹೇಳಿದಿಲ್ಲ, ನಾನು ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗ್ತೇನೆ ನನಗೆ ಚೆನ್ನಾಗಿ ಗೊತ್ತುಂಟು. ಏಕೆ ಯೇಸು ಹೀಗೆ ರೀತಿ ಹೇಳ್ತಾರೆ? ಯೇಸು ಕೂಡ ನಿಮ್ಮ ಹಾಗೆ ನಮಗೆ ಒಂದು ಮನುಷ್ಯನಾಗಿದ್ದನು. ಆತನು ದೇವಕುಮಾರನಾಗಿದ್ದರೂ ಈ ಲೋಕದಲ್ಲಿ ಮನುಷ್ಯನಾಗಿದ್ದನು. ಅದು ನಾನು ಎಲ್ಲಿಂದ ಬಂದಿದ್ದೇನೆ, ಎಲ್ಲಿ ಹೋಗ್ತೇನೆ ನನಗೆ ಚೆನ್ನಾಗಿ ಗೊತ್ತುಂಟು. ನೀವು ಕೂಡ ಎಲ್ಲಿಂದ ಬಂದಿದ್ದೀರಿ, ಎಲ್ಲಿಗೆ ಹೋಗ್ತೇನೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಅಂದರೆ ನೀವು ಹೌದು, ಈ ಲೋಕದಲ್ಲಿ ಹುಟ್ಟಿ ಬರುವಾಗ ಕ್ರಿಸ್ತನಿಗೆ ಅರಿಯಲಿಲ್ಲ, ರಕ್ಷಣೆಯಲ್ಲಿ ಇರಲಿಲ್ಲ, ಅದು ಸತ್ಯವಾಗಿದೆ. ಆದರೆ ಸುವಾರ್ತೆಯನ್ನು ಸಾರಿ ನೀವು ಕ್ರಿಸ್ತನನ್ನು ಸ್ವೀಕಾರ ಮಾಡಿ ದೇವರ ರಾಜ್ಯದ ಒಳಗೆ ಬಂದಿದ್ದೀರಿ. ಈಗ ನೀವು ಎಲ್ಲಿಂದ ಬಂದಿದ್ದೀರಿ ಗೊತ್ತಾಯ್ತು ನಿಮಗೆ. ಆ ರಾಜ್ಯದ ಒಳಗೆ ಬಂದ ನಂತರ ಎಲ್ಲಿ ಹೋಗ್ತೀರಿ ಅದು ಕೂಡ ಗೊತ್ತಿರಬೇಕು. ನೀವು ಕ್ರಿಸ್ತನು ಇದ್ದಲ್ಲಿಗೆ ಹೋಗ್ತೀರಿ ಒಂದು ದಿವಸ ಶರೀರ ಬಿಟ್ಟ ನಂತರ.
ಕ್ರಿಸ್ತನೆಲ್ಲಿದ್ದಾನೆ? ಆತನು ಪರಲೋಕದಲ್ಲಿ ಇದ್ದಾನೆ, ಆ ಬೆಳಕಲ್ಲಿ ಇದ್ದಾನೆ, ಆ ಸಿಂಹಾಸನದಲ್ಲಿ ಇದ್ದಾನೆ. ಒಂದು ದಿವಸ ಅಲ್ಲಿ ಹೋಗಲಿಕ್ಕುಂಟು. ಶರೀರ ಬಿಟ್ಟ ನಂತರ ಶರೀರ ಎಲ್ಲರಿಗೆ ಬಿಡಲಿಕ್ಕುಂಟು. ಖಾಲಿ ಶರೀರ ಮಾತ್ರ ಬಿಡುವುದು ಅಂದರೆ, ಶರೀರ ಎಂದರೆ ಈ ಮನೆ ಬಿಡುವುದು. ಮತ್ತು ನೀವು ಸಾಯುವುದಿಲ್ಲ. ಸತ್ಯವೇದ ಹೇಳ್ತದೆ, ಒಬ್ಬ ವ್ಯಕ್ತಿ ಸಾಯುವುದಿಲ್ಲ, ಆತ ನಿತ್ಯ ನಿರಂತರವಾಗಿ ಜೀವಿಸ್ತಾನೆ. ಒಂದನೇ ಕ್ರಿಸ್ತನಿದ್ದರೆ ಕ್ರಿಸ್ತನೊಟ್ಟಿಗೆ ಜೀವಿಸ್ತಾನೆ, ಕ್ರಿಸ್ತನಿಲ್ಲದಿದ್ದರೆ ಕ್ರಿಸ್ತ ವಿರೋಧಿಯೊಟ್ಟಿಗೆ ಜೀವಿಸ್ತಾನೆ. ಆದರೆ ಜೀವಿಸಲೇಬೇಕು ಆತನಿಗೆ. ಮರಣ ಇಲ್ಲ, ಆತ್ಮಕ್ಕೆ ಮರಣ ಇಲ್ಲ. ಸತ್ಯವೇದ ಎಷ್ಟೋ ಕಡೆಯಲ್ಲಿ ಬರೆಯಲ್ಪಟ್ಟಿದೆ, ಮರಣ ಇಲ್ಲ. ಅದಕ್ಕೋಸ್ಕರ ಎಲ್ಲಿ ಹೇಳ್ತಾನೆ, ನೀವು ದೃಢವಾಗಿ ನಿಲ್ಲಿರಿ. ಗಾಳಿ ಬೀಸ್ಬೋದು, ನಿಮ್ಮ ಜೀವಿತದಲ್ಲಿ ಅಲೆಗಳು ಬರ್ಬೋದು ಬೇರೆ ಬೇರೆ ರೀತಿಯಲ್ಲಿ, ಆದರೆ ನೀವು ದೃಢವಾಗಿ ನಿಲ್ಲಬೇಕು. ಫೈನಾನ್ಸ್ ಲಾಸ್ ಆಗ್ಬೋದು, ಕೆಲಸ ಇಲ್ಲದೆ ನೀವು ಇರಬಹುದು, ನಿಮ್ಮ ಬಿಸ್ನೆಸ್ ಲಾಸ್ ಆಗ್ಬೋದು, ಆದರೆ ಏನು ಕಳಕೊಂಡರೂ ಕೂಡ ನಿಮ್ಮೊಳಗೆ ರಕ್ಷಣೆ ಉಂಟಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡ ಆಶೀರ್ವಾದವಾಗಿದೆ. ಲೋಕದ ಎಲ್ಲ ಸಂಪಾದನೆಗಿಂತ, ಎಲ್ಲ ಐಶ್ವರ್ಯಗಿಂತ ನಿಮ್ಮ ಒಳಗಿದ್ದ ರಕ್ಷಣೆ ಅದು ಎಲ್ಲಕ್ಕಿಂತ ದೊಡ್ಡದ ದೊಡ್ಡದಾಗಿದೆ. ದೇವರ ವಾಕ್ಯ ಏನಿರ್ತದೆ? ಇಡೀ ಲೋಕವನ್ನು ನೀನು ಸಂಪಾದನೆ ಮಾಡಿ ನಿನ್ನ ಪ್ರಾಣ ಅಂದರೆ ಆತ್ಮ ನಾಶವಾದರೆ ಏನು ಪ್ರಯೋಜನ? ನಿನಗೆ ಏನು ಈಡುಕೊಡ್ಲಿಕ್ಕಾಗ್ತದೆ? ಆಗುವುದಿಲ್ಲ. ಅದಕ್ಕೋಸ್ಕರ ಒಬ್ಬ ವ್ಯಕ್ತಿಗೆ ರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. ರಕ್ಷಣೆ ನಾವು ಕಾಪಾಡಬೇಕು. ಕೆಲವರು ಲೋಕದ ಐಶ್ವರ್ಯಕ್ಕೆ ಆಶೀರ್ವಾದ ಎಂದು ಬಯಸ್ತಾರೆ. ನಾನು ಆಶೀರ್ವಾದ ಹೊಂದಿದವನಾಗಿದ್ದೇನೆ, ನನಗೇನು ಕೊರತೆ ಇಲ್ಲ, ನನಗೆಲ್ಲ ಉಂಟು ಎಂದು ಅವರು ಹೇಳ್ತಾರೆ. ಸತ್ಯವೇದ ಏನು ಹೇಳ್ತದೆ? ಪ್ರಕಟಣೆ ಗ್ರಂಥ ಏನು ಹೇಳ್ತದೆ? ನೀನು ಬಟ್ಟೆ ಇಲ್ಲದವನು, ನಗ್ನನು ಎಂದು ಹೇಳ್ತಾನೆ. ಏಕೆ? ರಕ್ಷಣೆ ಇಲ್ಲದವನು. ನಿಂತ ರಕ್ಷಣೆ ಇಲ್ಲ ಒಳಗೆ, ನೀನು ರಕ್ಷಿಸಲ್ಪಡಲಿಲ್ಲ. ಎಲ್ಲ ಉಂಟು, ಎಲ್ಲ ನಿಂತ ಏನು ಬೇಕು ಈ ಲೋಕದಲ್ಲಿ ಜೀವಿಸಲಿಕ್ಕೆ ಏನು ಅದೆಲ್ಲ ಉಂಟು, ಆದರೆ ರಕ್ಷಣೆ ಇಲ್ಲ. ಲೋಕದ ಮಾನವನು ಏನು ಎಣಿಸ್ತಾನೆ? ಇದುವೇ ನನಗೆ ಆಶೀರ್ವಾದ ಎಂದು ಎಣಿಸ್ತಾನೆ. ಆದರೆ ಸತ್ಯವೇದ ಅದು ಹೇಳುವುದಿಲ್ಲ. ಸತ್ಯವೇದ ನಿನಗೆ ರಕ್ಷಣೆ ಇದು ಆಶೀರ್ವಾದವಾಗಿದೆ.
ಆದರೆ ಲೋಕ ಸಂಪತ್ತು ಆಶೀರ್ವಾದವಾಗಿದೆ ಎಂದು ಹೇಳ್ತದೆ. ಆದರೆ ಸತ್ಯವೇದ ಅದು ಆಶೀರ್ವಾದ ಅಲ್ಲ ಎಂದು ಹೇಳ್ತದೆ. ಒಂದು ಭಾಗ ಅದು, ಅದು ಒಂದು ಸೌಲಭ್ಯ. ಈ ಲೋಕದಲ್ಲಿ ಜೀವಿಸಲಿಕ್ಕೆ ಒಂದು ಸೌಲಭ್ಯ, ನಿಮಗೆ ನಮಗೆ ಸೌಲಭ್ಯ, ಬೇರೆ ಏನಲ್ಲ. ಪುನಃ ಸತ್ಯವೇದ ಈ ರೀತಿ ಹೇಳ್ತಾರೆ, ನಾವು ಮಾತಿನಿಂದಾಗಲಿ ಪತ್ರಿಕೆಯಿಂದಾಗಲಿ ನಿಮಗೆ ತಿಳಿಸಿದ ಬೋಧನೆಗಳನ್ನು ನೀವು ಭದ್ರವಾಗಿ ಹಿಡಿದುಕೊಳ್ಳಿರಿ ಹೇಳ್ತಾನೆ. ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ ಆ ಬೋಧನೆ ಹೇಳ್ತಾನೆ. ನಿಮಗೆ ಪತ್ರದಲ್ಲಿ ಆಗಿ ಬರೆದು ನಾನು ಕಳಿಸಬಹುದು ಹೇಳ್ತಾನೆ. ಅಲ್ಲಿ ಹೇಳ್ತಾನೆ ಏನು ಆತನು, ನಾನು ಮಾತಿನಿಂದಾಗಲಿ ಅದನ್ನು ನನ್ನ ಬಾಯಿಂದ ಬಂದ ಮಾತು ನೀವು ಕೇಳಬಹುದು, ಪತ್ರಿಕೆಯಿಂದಾಗಲಿ. ಆ ಸಮಯದಲ್ಲಿ ಪತ್ರಿಕೆಯಲ್ಲಿ ಬರೆದು ಕಳಿಸುವುದು. ನಮಗೆ ಸತ್ಯವೇದ ಇರಲಿಲ್ಲ ಅವರಿಗೆ, ಅವರಿಗೆ ಟಿ ವಿ ಇರಲಿಲ್ಲ, ಯಾವ WhatsApp ಇರಲಿಲ್ಲ ಅವರಿಗೆ, ಫೇಸ್ಬುಕ್ ಇರಲಿಲ್ಲ, ಏನಿರಲಿಲ್ಲ ಆ ಸಮಯದಲ್ಲಿ. ಆ ಸಮಯದಲ್ಲಿ ಏನಿಲ್ಲ, ಏನು ಯವನ ಆ ಸಮಯದಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ, ರೋಡ್ ಇಲ್ಲ, ಮಾರ್ಗ ಇಲ್ಲ, ಏನಿಲ್ಲ ಆ ಸಮಯದಲ್ಲಿ, ಏನು ಇರ್ತಿಲ್ಲ, ಇರಲಿಲ್ಲ. ಪತ್ರಿಕೆಯ ಮುಖಾಂತರ ಬರೆದು ಒಂದು ಸ್ಥಳದಿಂದ ಇನ್ನೊಂದು ಒಬ್ಬನಿಗೆ ಕಳಿಸಬೇಕಿತ್ತು. ಆ ಪತ್ರಿಕೆ ಒಂದು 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 ಊರಿಯ ಒಂದು ದೇಶದಿಂದ ಒಂದು ದೇಶಕ್ಕೆ ತಲುಪಬೇಕಾದ್ರೆ ಎಷ್ಟು ತಿಂಗಳು ಕಟ್ಟೆ ಹೋಗ್ತಿತ್ತು ನೋಡಿ. ಆ ಸಮಯದ ವಿಷಯದಲ್ಲಿ ಆತನು ಬರೆದಿದ್ದಾನೆ, ತಿಳಿಸಿದ ಆತನು ಹೇಳ್ತಾನೆ, ಪತ್ರಿಕೆಯಿಂದಾಗಲಿ ತಿಳಿ ನಿಮಗೆ ತಿಳಿಸಿದ ಬೋಧನೆಯನ್ನು ನೀವು ಭದ್ರವಾಗಿ ಹಿಡಿದುಕೊಳ್ಳಿ ಕೊಳ್ಳ್ರಿ ಹೇಳ್ತಾನೆ. ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ ಅಂತ ಹೇಳ್ತಾನೆ, ಭದ್ರವಾಗಿ ಹಿಡಿದುಕೊಳ್ಳ್ರಿ, ಈ ಸತ್ಯವಾಗಿದೆ, ಚಂಚಲ ಆಗಬೇಡಿರಿ ಹೇಳ್ತಾನೆ. ನೀವು ಚಂಚಲ ನಂಬಿಕೆಲ್ಲ ನಂಬಿಕೆಯಿಂದ ಕೊಂದು ಹೋಗಬೇಡಿರಿ, ನಂಬಿಕೆಯಿಂದ ಹಿಂಜಾರಿಬೇಡಿರಿ. ನಿಮ್ಮ ಜೀವಿತದಲ್ಲಿ ಸಮಸ್ಯೆ ಬರುವಾಗ ಹಿಂಜಾರಿಬೇಡಿರಿ, ಕಷ್ಟ ಬರುವಾಗ ಹಿಂಜಾರಿಬೇಡಿರಿ ಹೇಳ್ತಾನೆ. ದಡವಾಗಿ ಹಿಡ್ಕೊಳ್ಳಿರಿ. ಅದು ಅದು ನಿಮಗೆ ಮುಂದೆ ಹೋಗಲಿಕ್ಕೆ, ಮುಂದಿನ ಲೋಕಕ್ಕೆ ನಿಮಗೆ ಹೋಗುವಾಗ ಅದು ಪ್ರಯೋಜನಕಾರಿ ಆಗಿದೆ. ಪುನಃ ದೇವರ ವಾಕ್ಯ ಹೇಳ್ತದೆ, ಮತ್ತು ನಮ್ಮನ್ನು ಪ್ರೀತಿಸಿ ನಿಮಗೆ ಸತ್ಯವಾದ ಆದರಣೆಯನ್ನು ಉತ್ತಮವಾದ ನಿರೀಕ್ಷೆಯನ್ನು ಕೃಪೆಯಿಂದ ಅನುಗ್ರಹಿಸಿದ ನಮ್ಮ ತಂದೆಯಾದ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಿಮ್ಮ ಹೃದಯಗಳನ್ನು ಸಂತೈಸಿ ಸಕಲ ಸತ್ಕಾರ್ಯಗಳನ್ನು ಸತ್ಕಾರ್ಯಗಳಲ್ಲಿಯೂ ಸತ್ಕಾರದಲ್ಲಿಯೂ ದೃಢಪಡಿಸಲಿ ಎಂದು ಹೇಳ್ತಾನೆ. ಬುದ್ಧಿವಾದ ಹೇಳ್ತಾ ಇದ್ದಾನೆ ಆತನು ಸಕಲ ವಿಧದಲ್ಲಿ ನಿಮಗೆ. ಅಂದರೆ ಒಬ್ಬ ವ್ಯಕ್ತಿ, ರಕ್ಷಣೆ ಹೊಂದಿದ ವ್ಯಕ್ತಿ ನಂಬಿಕೆಯಲ್ಲಿ ಬೀಳ್ ಬಿದ್ದು ಹೋಗಬಾರದು. ರಕ್ಷಣೆ ಹೊಂದಿದ ವ್ಯಕ್ತಿ ಹೇಗೆ ಇರಬೇಕು? ಆತನು ಪ್ರಾರ್ಥನೆಯಲ್ಲಿ ಇರಬೇಕು ಅವನ ಜೀವಿತದಲ್ಲಿ, ಮತ್ತು ವಾಕ್ಯ ಓದಬೇಕು, ವಾಕ್ಯ ಕೇಳಬೇಕು. ಆತನು ವಾಕ್ಯ ಕೇಳಬೇಕು, ವಾಕ್ಯ ಓದಬೇಕು. ಮತ್ತೆ ಏನು ಮಾಡಬೇಕು ಆತನು? ಆತನು ಕರ್ತನ ಭೋಜನದಲ್ಲಿ ಆತನು ಪಾಲು ತಗೊಳ್ಬೇಕು.
ಸೇರಿ ಪ್ರಾರ್ಥನೆ ಮಾಡಬೇಕು. ದೇವರ ಮಕ್ಕಳೊಟ್ಟಿಗೆ ಸೇರಬೇಕು. ಒಂದು ಆತ್ಮಿಕ ಸಭೆಯಲ್ಲಿ ಆತನು ಇರಬೇಕು. ಆತ್ಮಿಕ ಸಭೆ, ಸಭೆ ಬೇರೆ ಬೇರೆ ಸಭೆ ಉಂಟು. ಪ್ರಕಟಣೆ ಗ್ರಂಥ ಓದಿದರೆ ಏಳು ಸಭೆ ವಿಷಯದಲ್ಲಿ ಅಲ್ಲಿ ಬರೆಯಲ್ಪಟ್ಟಿದೆ. ಎಲ್ಲಿ ಬಿದ್ದಿದೆಯೋ ನೆನಪು ಮಾಡಿಕೋ, ಏಳು ಹೇಳ್ತಾನೆ ಅಲ್ಲಿ. ಬಡಾಯಿ ಕೊಚ್ಚುವುದವನಿಗೆ ಬರೆದಿದೆ ಅಲ್ಲಿ. ವಾಕ್ಯ ಇಲ್ಲದೆ ಜೀವಿಸಿದ ಜನರಿಗೆ ಅಲ್ಲಿ ಬರೆದಿದೆ. ಬೇರೆ ಬೇರೆ ರೀತಿಯ ವಿಷಯದಲ್ಲಿ ಆ ಸಭೆಗಳಿಗೆ ಬರೆದಿದೆ. ಸಭೆ ಬೇರೆ ಬೇರೆ ಉಂಟು. ಆದರೆ ನಿನಗೆ ಬೇಕು ಏನು ಪ್ರಿಯರೇ? ಆತ್ಮಿಕ ಸಭೆ, ಆತ್ಮದಲ್ಲಿ ತುಂಬಿದ ಸಭೆ ಬೇಕು. ಆ ಸಭೆಯಲ್ಲಿ ನೀನು ದೃಢವಾಗಿ ನಿಲ್ಲಬೇಕು. ನಿನ್ನ ರಕ್ಷಣೆ ನೀನು ಕಾಪಾಡಬೇಕಾದ್ರೆ ಮತ್ತು ದೇವರ ಹತ್ರ ಒಂದು ದೀನ ಮನಸ್ಸಿನಿಂದ, ತಾಳ್ಮೆಯಿಂದ ನೀನೇನು ಮಾಡಬೇಕು? ತಾಳ್ಮೆಯನ್ನು ಜೀವಿಸಬೇಕು. ದೀನ ಮನಸ್ಸಿಂದ ತನ್ನನ್ನು ತಗ್ಗಿಸಿಕೊಂಡು ಆತನ ಮುಂದೆ ಜೀವಿಸಬೇಕು. ಆತ ನಿನಗೆ ಎಂದೆಂದಿಗೂ ಕೈ ಬಿಡುವುದಿಲ್ಲ. ಆತನು ಇದ್ದಾನೆ. ಆತನ ಆಶೀರ್ವಾದ ಉಂಟು ನಿನ್ನ ಮೇಲೆ, ನಿನ್ನ ಮೇಲೆ ಆಶೀರ್ವಾದ ಉಂಟು. ಅದರ ಅರ್ಥ ನೀನು ಯೇಸುಗೆ ಸ್ವೀಕಾರ ಮಾಡಿದರೆ ಅಂತ ಬ ಬಡತನದಲ್ಲಿ ಜೀವಿತ ಅಲ್ಲ. ಯೇಸುನಿಗೆ ನಿನಗೆ ಏನು ಬೇಕೋ ಅದು ಕೊಡ್ತಾನೆ ಆತನು. ಜೀವಿಸಲಿಕ್ಕೆ, ಈ ಲೋಕದಲ್ಲಿ ಜೀವಿಸಲಿಕ್ಕೆ ಕೈಕಾಲಿಗೆ ಸುಖ ಕೊಡ್ತಾನೆ, ಒಳ್ಳೆ ಆರೋಗ್ಯ ಕೊಡ್ತಾನೆ, ಒಳ್ಳೆ ಆರೋಗ್ಯ ಕೊಟ್ಟು ನಡೆಸ್ತಾನೆ. ಆರೋಗ್ಯದಾಯಕನೇ ಆಗಿ ಯಾರಾಗಿದ್ದಾನೆ? ಯೇಸು ಕ್ರಿಸ್ತನ ಆರೋಗ್ಯದಾಯಕನಾಗಿದ್ದಾನೆ. ಸತ್ಯವೇದ ಏನು ಹೇಳ್ತದೆ? ಆತನು ಆರೋಗ್ಯದಾಯಕನಾಗಿದ್ದಾನೆ, ಆತನು ಸಮಾಧಾನಕರ್ತನಾಗಿದ್ದಾನೆ, ಹಾಂ ಆತನು ಆತನು ಬೆಳಕಾಗಿದ್ದಾನೆ. ನೋಡಿ, ಆತನು ಬಾಯಾರಿದ್ದಕ್ಕೆ ಕುಡಿಲಿಕ್ಕೆ ನೀರು ಕೊಡ್ತಾನೆ, ವಾಕ್ಯ ಎಂಬ ನೀರು. ಹ್ಞೂ ಆತನು ಕರೆಯುತ್ತಾ ಇದ್ದಾನೆ ಏಳನೇ ಅಧ್ಯಾಯದಲ್ಲಿ ಅಧ್ಯಾಯದಲ್ಲಿ ಆತನು ಎಲೇ ಬಾಯಾರಿದ್ದವರೇ ನನ್ನಲ್ಲಿ ಬಂದಿರಿ ಕುಡೀರಿ ಎಂದು ಹೇಳ್ತಾನೆ ಆತನು. ನೋಡಿ, ಯೇಸು ಕ್ರಿಸ್ತನು ವಿಧ ವಿಧ ರೀತಿಯಲ್ಲಿ ಆತನು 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 ಸರ್ವಷ್ಟನಾಗಿದ್ದಾನೆ. ಆತ ನಿಮ್ಮ ಸಂಗಡ ಇದ್ದಾನೆ. ಆತ ನಿಮ್ಮ ಸಂಗಡ ಜೀವಿಸಲಿಕ್ಕೆ ಬಯಸ್ತಾ ಇದ್ದಾನೆ. ಯಾರ ಒಳಗೆ ಕ್ರಿಸ್ತನ ಆತ್ಮ ಉಂಟು, ಆ ಕ್ರಿಸ್ತನ ಆತ್ಮ ಅವನಿಗೆ ನಡೆಸ್ತದೆ. ಅವರು ದೇವರ ಮಕ್ಕಳೆಂದು ದೇವರ ವಾಕ್ಯ ಹೇಳ್ತದೆ. ಆಗ್ಬೋದು ನಿಮ್ಮ ಆಲೋಚನೆ ಹೇಳ್ಬೋದು, ನಿಮಗೆ ಆಲೋಚನೆ ಇದು ಸರಿಯಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ನಿಮ್ಮ ಆಲೋಚನೆ ಹೇಳ್ಬೋದು. ಆದರೆ ಯೇಸು ಏನು ಹೇಳ್ತಾ ಇದ್ದಾರೆ? ನೀನು ನನಗೆ ಪ್ರಿಯನಾಗಿದ್ದೀಯ ಹೇಳ್ತಾನೆ, ನೀನು ನನಗೆ ಅಮೂಲ್ಯನಾಗಿದೆಯಲ್ಲ ಹೇಳ್ತಾನೆ. ನಿನಗೆ ಯಾರು ಪ್ರೀತಿ ಮಾಡದಿದ್ದರು ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ ಎಂದು ಯೇಸು ಹೇಳ್ತಾ ಇದ್ದಾನೆ. ನಾನು ನಿನ್ನ ಪ್ರೀತಿ ಮಾಡ್ತೇನೆ, ನಾನು ನಿನಗೆ ನಡೆಸ್ತೇನೆ, ಎಲ್ಲ ಸಂಕಟದಿಂದಲೂ ನಿನಗೆ ನಾನು ತಪ್ಪಿಸ್ತೇನೆ ಹೇಳ್ತಾನೆ. ನೀನು ಬಿದ್ದರೂ ನಿನಗೆ ಹೇಳ್ತಾನೆ ಹೇಳ್ತಾನೆ, ಏಳಿಸ್ತೇನೆ ಎಂದು ಹೇಳ್ತಾನೆ ಆತನು. ಏಕೆ? ಆತನು ದೇವರಾಗಿದ್ದಾನೆ, ದೇವಕುಮಾರನಾಗಿದ್ದಾನೆ ಆತನು.
ಆತ ನಮ್ಮ ಸಂಗಡ ಇದ್ದಾನೆ, ನಿಮ್ಮ ಸಂಗಡ ಇದ್ದಾನೆ. ಈ ಲೋಕದ ಅಂತ್ಯ ತನಕ ನಾನು ನಿನ್ನ ಸಂಗಡ ಇದ್ದೇನೆಂದು ವಾಗ್ದಾನ ಮಾಡಿದ್ದಾನೆ ಆತನು. ಈ ಸತ್ಯವೇದದಲ್ಲಿ ಬರೆದ ಎಲ್ಲ ವಾಗ್ದಾನ ಉಂಟು ಇದರಲ್ಲಿ. ಪೌಲನು ಹೇಳ್ತಾನೆ, ನಾನು ಗುರಿ ಗೊತ್ತಿಲ್ಲದೆ ಓಡುವುದಿಲ್ಲ ಹೇಳ್ತಾನೆ. ನನಗೆ ಗೊತ್ತುಂಟು ನಾನು ಯಾತಕ್ಕೋಸ್ಕರ ಓಡ್ತಾ ಇದ್ದೇನೆ, ನನಗೆ ಚೆನ್ನಾಗಿ ಗೊತ್ತುಂಟು. ಪೌಲನು ಕೂಡ ಪೌಲನು ಕೂಡ ಒಂದು ಸಮಯದಲ್ಲಿ ಓಡಿದ್ದಾನೆ. ಯಾತಕ್ಕೆ ಓಡಿದ್ದಾನೆ? ಆತನ ಧರ್ಮಕ್ಕೋಸ್ಕರ ಆತನು ಓಡಿದ್ದಾನೆ. ಧರ್ಮಕ್ಕೋಸ್ಕರ ಜೀವ ಕೊಡಲಿಕ್ಕೆ ಕೂಡ ಸಿದ್ಧ ಇದ್ದನು ಪೌಲನು. ಎಲ್ಲ ಜ್ಞಾನ ಇತ್ತು, ಐಶ್ವರ್ಯ ಇತ್ತು, ಎಲ್ಲ ಇತ್ತು ಅವನ ಹತ್ರ. ಆದರೆ ಪತ್ರಿಕೆಯಲ್ಲಿ ಮತ್ತೆ ಬರೀತಾನೆ ಆತನು, ಎಲ್ಲ ಇತ್ತು ನನ್ನ ಹತ್ರ, ಆದರೆ ಕ್ರಿಸ್ತನಿರಲಿಲ್ಲ. ಕ್ರಿಸ್ತನಿದ್ದ ಕ್ರಿಸ್ತನಲ್ಲಿ ಇದ್ದ ಶಾಂತಿ ನನ್ನಲ್ಲಿ ಇರಲಿಲ್ಲ ಹೇಳ್ತಾನೆ. ಕ್ರಿಸ್ತನಲ್ಲಿ ಏನುಂಟು ಪ್ರಿಯರೇ? ಆ ಶಾಂತಿ, ಆ ಸಮಾಧಾನ ಕ್ರಿಸ್ತನಲ್ಲಿ ಉಂಟು, ಬೇರೆ ಎಲ್ಲಿ ಕೂಡ ಇಲ್ಲ. ಆತನಲ್ಲಿ ಶಾಂತಿ ಸಮಾಧಾನ ಉಂಟು. ಒಂದು ಸರಿ ಆತನ ವಿಷಯದಲ್ಲಿ ಪ್ರಕಟಣೆ ಆದರೆ ಆತನು ಹಿಂಜಾರುವುದಿಲ್ಲ. ಯೇಸು ಏನು ಹೇಳ್ತಾನೆ? ಯಾರಿಗಾದರೂ ನನ್ನ ಹಿಂದೆ ಬರಲಿಕ್ಕೆ ಮನಸ್ಸಿದ್ದರೆ ಆತನು ತನ್ನ ಶಿಲುಬೆಯನ್ನು ಹಿಡ್ಕೊಂಡು ನನ್ನ ಹಿಂದೆ ಬರಲಿ ಹೇಳ್ತಾನೆ. ಶಿಲುಬೆ ಎಂದರೆ ಏನು? ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಬರುವ ಸಮಸ್ಯೆ, ಕಷ್ಟ ಇರ್ಬೋದು, ನೀನು ಹೊತ್ತುಕೊಂಡು ನನ್ನ ಹಿಂದೆ ಬಾ ಹೇಳ್ತಾನೆ. ಪುನಃ ಹೇಳ್ತಾನೆ, ಯಾರಿಗಾದರೂ ನನ್ನ ಯಾರಿಗಾದರೂ ಸೇವೆ ಮಾಡಬೇಕೆಂದು ನನ್ನ ಹಿಂದೆ ಬರಲಿಕ್ಕೆ ಮನಸ್ಸು ಮಾಡಿದ, ನೇಗಿಲಿಗೆ ಹಿಡಿದ ಆತನು ಹಿಂದೆ ನೋಡಿದರೆ ನನ್ನ ರಾಜ್ಯಕ್ಕೆ ಬರಲಿಕ್ಕೆ ಯೋಗ್ಯನಲ್ಲ ಹೇಳ್ತಾನೆ ಆತನು. ಆತ ನನ್ನ ರಾಜ್ಯಕ್ಕೆ ಬರಲಿಕ್ಕೆ ಯೋಗ್ಯನಲ್ಲ ಹೇಳ್ತಾನೆ. ಅದಕ್ಕೋಸ್ಕರ ನೇಗಿಲಿಗೆ ಹಿಡಿದು ಹಿಂದೆ ನೋಡ್ಬೋದು, ನೋಡಬಾರ್ದು, ನಾವು ಮುಂದೆ ಹೋಗಬೇಕೆಂದು ಆತನು ಬಯಸ್ತಾ ಇದ್ದಾನೆ. ನಾವು ನೋಡ್ತಾ ಇದ್ದೇವೆ, ಅಪೊಸ್ತಲರು ಅಪೊಸ್ತಲಿಗೆ ದೇವ್ ಯೇಸು ಕ್ರಿಸ್ತನ ಕರೆದನು. ಅವರು ಯೇಸು ಕ್ರಿಸ್ತನ ಒಟ್ಟಿಗೆ ಜೀವಿಸ್ತಾರೆ, ಒಟ್ಟಿಗೆ ಜೀವಿಸ್ತಾರೆ. ಯೇಸುನ ಎಲ್ಲ ಮಾಡಿದ ಅದ್ಭುತ ಸೂಚಕರ್ಯ ಅವರು ನೋಡಿದರು. ಅವರು ನೋಡಿ ಯೇಸು ಒಟ್ಟಿಗೆ ಇದ್ದರು. ಕೊನೆಗೆ ಅದು ಚದರಿ ಹೋದರು, ಕೊನೆ ತನಕ ಇದ್ದರು, ಮತ್ತೆ ಮಾತ್ರ ಅವರು ಚದರಿ ಹೋದರು. ಯೇಸುಗೆ ಆ ಒಂದು ಇಂ ಆ ಒಂದು ಘೋರವಾದ ಒಂದು ಆ ಒಂದು ಕಷ್ಟ ಬರುವಾಗ ಅವ್ರಿಗೆ ಹೆದರಿಕೆ, ಅದು ಹಿಂಜಾರಿದರು. ಆದರೂ ಯೇಸು ಕೈ ಬಿಡಲಿಲ್ಲ ಅವರಿಗೆ. ಅವರು ಚದರಿ ಹೋದರು, ಪುನರುತ್ಥಾನ ಆಗಿ ಅವರು ಹುಡುಕಿಕೊಂಡು ಹೋಗಿ ಅವರಿಗೆ ಒಂದು ಮಾಡಿದನು, ಊದಿ ಪರಿಶುದ್ಧಾತ್ಮನು ಕೊಟ್ಟನು, ಅವರಿಗೆ ಒಂದು ಮಾಡಿದನು. ಅವರಿಗೆ ಎಲ್ಲಿ ಹೋಗಬೇಡಿರಿ ಹೇಳ್ತಾನೆ, ನಿಮಗೆ ಪರಿಶುದ್ಧಾತ್ಮನು ಕಳಿಸ್ತೇನೆ ನಾನು ಹೇಳ್ತಾನೆ, ಪರಿಶುದ್ಧಾತ್ಮನು ತುಂಬಲ್ಪಡಿರಿ ಹೇಳ್ತಾನೆ.
ಧೈರ್ಯಪಡಿಸಿದ್ದಾನೆ ಅವರಿಗೆ. ಅವರಿಗೆ ಪ್ರತ್ಯಕ್ಷ ಗಡಿಗಡಿ ಪ್ರತ್ಯಕ್ಷನಾದನು ಆತನು. ಅವರು ಪುನಃ ಹಿಂಜಾರಿದರು, ಆದರೂ ಪ್ರತ್ಯಕ್ಷನಾದಿ ದಡಪಡಿಸಿ ಅವರಿಗೆ, Jerusalem ನ್ನು ಬಿಟ್ಟು ಎಲ್ಲಿ ನೀವು ಹೋಗಬೇಡಿರಿ, ಅಲ್ಲೇ ನಿಲ್ಲಿರಿ, ವಾಗ್ದಾನ ಮಾಡಿದ ಪರಿಶುದ್ಧ ಆತ್ಮ ನಿಮ್ಮ ಮೇಲೆ ಬರ ಬರುವ ತನಕ ಅಲ್ಲೇ ನಿಲ್ಲಿರಿ. ಯಾವಾಗ ವಾಗ್ದಾನ ಮಾಡಿದ ಪರಿಶುದ್ಧ ಆತ್ಮನು ಅವರ ಮೇಲೆ ಬಂದು ಬಂದ ನಂತರ ಒಬ್ಬರು ಹಿಂದೆ ನೋಡಲಿಲ್ಲ. ಯೇಸು ಕರ್ತರ ದಡವಾಗಿ ನಿಂತರು. ಅವರು ದಡವಾಗಿ ನಿಂತು ಲೋಕದ ಕಟ್ಟ ಕಡೆಗೆ ಸುವಾರ್ತೆ ಕೊಂಡೋಗಿದರು. ಆ ಸುವಾರ್ತೆಯಲ್ಲಿ ನೀನೊಬ್ಬನಾಗಿದ್ದಿ. ಆ ಸುವಾರ್ಥ ಮುಖಾಂತರ ನೀನೊಬ್ಬನಾಗಿದ್ದಿ. ನಿನಗೆ ಕೂಡ ಪಾಲು ಸಿಕ್ಕಿತು. ಇವತ್ತು ನೀವು ಕೇಳ್ತೀರಲ್ಲ, ನಿಮಗೂ ಕೂಡ ಅದು ಪಾಲು ಸಿಕ್ಕಿತು. ಈಗ ಕೂಡ ಪರಿಶುದ್ಧ ಆತ್ಮನಿಂದ ಆತನು ತುಂಬುತ್ತಾನೆ. ಯಾರಿಗೆ ದಾಹ ಉಂಟು ಅವರಿಗೆ ತುಂಬುತ್ತಾನೆ. ಅಗಲವಾದ ಬಾಯಿ ತೆರೆ ಹೇಳ್ತಾರೆ ಆತನು, ನಾನು ನಿನಗೆ ತುಂಬಿಸ್ತೇನೆ ಹೇಳ್ತಾನೆ. ಆತನು ತುಂಬಿಸುವನಾಗಿದೆ, ಪರಿಶುದ್ಧ ಆತ್ಮನ ತುಂಬಿಸುವನಾಗಿದೆ. ಪೌಲನು ಯೇಸುಟ್ಟಿಗಿದ್ದವನಲ್ಲ, ಹಾಂ ಇದ್ದವನಲ್ಲ ಆತನು. ಆತನ ನಂತರ ಅದೇ ರೀತಿಯಲ್ಲಿ ಈ ಜನ್ರೇಷನ್ ನೀವು ಇದ್ದೀರಿ. ಈಗ ಕೂಡ ದೇವರು ನಿಮಗೆ ತುಂಬಿಸ್ತಕ್ಕೆ ಬಯಸ್ತಾನೆ. ನಿಮಗೆ ದಾಹ ಇದ್ದರೆ ಖಂಡಿತ ನಿಮಗೆ ಅರ್ಥ ಆಯಿತು ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ ಆದ ದೇವರೇ, ನಿನಗೆ ಸ್ತೋತ್ರ. ನೀನು ದಯಾಳು ಆಗಿದೆ ಕರ್ತನೆ, ನೀನು ಕೃಪಾ ಸ್ವರೂಪನಾಗಿದೆ ಕರ್ತನೆ. ದೇವಾ, ನಿನ್ನ ಮಕ್ಕಳು ವಾಕ್ಯ ಕೇಳಿದರೆ ಕರ್ತನೆ, ಯೇಸುವೇ ನಿನಗೆ ಸ್ತೋತ್ರ. ಪರಿಶುದ್ಧಾತ್ಮನಿಗೆ ಸಹಾಯ ಮಾಡು. ಯಾವ ಸ್ಥಿತಿಗತಿಯಲ್ಲಿ ಇರಬಹುದು ಕರ್ತನೆ, ಆ ಸ್ಥಿತಿಗತಿಯಿಂದ ಎಲ್ಲದಿಂದ ತಪ್ಪಿಸಿ ಕರ್ತನೆ, ಅವರಿಗೆ ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ಅವರಿಗೆ ಸಹಾಯ ಮಾಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಸಹಾಯ ಅವರಿಗೆ ಬೇಕು ಕರ್ತನೆ. ರಾಜಾದಿ ರಾಜ, ನಿನ್ನ ಸಹಾಯ ಬೇಕು. ಈ ಲೋಕದ ಪ್ರಯಾಣದಲ್ಲಿ ಇರುವಾಗ ಕರ್ತನೆ, ಇವರ ಕೆಲಸ ಕಾರ್ಯದಲ್ಲಿ ನೀನು ಇವರ ಸಂಗಡ ಇರಬೇಕು, ಇವರ ಬಿಸ್ನೆಸ್ಸಲ್ಲಿ ಇವರ ಸಂಗಡ ಇರಬೇಕು, ಇವರು ಎಲ್ಲಿ ಕೆಲಸ ಮಾಡ್ತಾರೆ, ಯಾವ ಕೂಲಿ ಕೆಲಸ ಮಾಡ್ಬೋದು, ನೀನು ಇವರ ಸಂಗಡ ಇರಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ನಿನ್ನ ಪ್ರಸನ್ನತೆ ಯಾವಾಗಲೂ ಇವರ ಮೇಲೆ ಇರಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಇವರಿಗೆ ಕರ ಹಿಡಿದು ನೀನು ನಡೆಸಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಇವರ ಅಗತ್ಯವು ಎಲ್ಲವೂ ನೀಗಿಸಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ದೇವ, ಇವರ ಹೃದಯದಲ್ಲಿ ಏನುಂಟು ಕರ್ತನೆ, ಈ ಸಮಯದಲ್ಲಿ ನೀನು ಬಲ್ಲವನಾಗಿದೆ ಕರ್ತನೆ. ಅವರು ಬಾಯಿ ಬಿಟ್ಟು ನಿನ್ನ ಹತ್ರ ಪ್ರಾರ್ಥನೆ ಮಾಡುವಾಗ ಅದರ ಉತ್ತರ ನೀನು ಕೊಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಇವರಿಗೆ ತಂದೆ, ಮಗ, ಪರಿಶುದ್ಧ ಆತ್ಮ ನಾಮದಲ್ಲಿ ನಾನು ಆಶೀರ್ವಾದ ಮಾಡ್ತೇನೆ. ನೀವು ಆಶೀರ್ವಾದ ಹೊಂದಿರಿ ಯೇಸು ನಾಮದಲ್ಲಿ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡೋದಕ್ಕೆ ದೇವರು ಒಳ್ಳೇದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ ನಿಮಗೆ ಅಲ್ಲಿ ಇಲ್ಲಿ ನಂಬರ್ ಬರ್ತದೆ. ನಿಮಗೆ ಏನು ಪ್ರಾರ್ಥನೆ ಬೇಕಾದರೆ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.